ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಹಾಗೆ ಏನೇನು ಇನ್ಫಾರ್ಮೇಷನ್ ಅದಂತೆ ತಪ್ಪದೆ ನೋಡ್ರಿ. ಹಾಗೆ ಈ ವಿಡಿಯೋಸ್ಗಳು ಯಾರ್ಯಾರೆಲ್ಲ ಟೇಲರಿಂಗ್ ಕಲಿತೀನಿ ಅಂತ ಇಂಟ್ರೆಸ್ಟ್ ಇರೋರು ಅವರಿಗೆಲ್ಲಾನು ಕೂಡ ಶೇರ್ ಮಾಡಿರಿ ಫ್ರೆಂಡ್ಸ್. ಆಮೇಲೆ ನಿಮ್ಮ ಒಪಿನಿಯನ್ನು ಕಮೆಂಟ್ ಮಾಡಿರಿ. ಓಕೆ, ನಾನು ಈಗ ಹದಿನೇಳನೇ ತಾರೀಕು ಅಂದರೆ ಶುಕ್ರವಾರ ದಿವಸ, ಶುಕ್ರವಾರದಿಂದಾನೇ ನಾನು ಶುಕ್ರವಾರದಿಂದಾನೇ ನಾನು ನನ್ನ ಫುಲ್ ಬ್ಲೌಸ್ ಕೋರ್ಸ್ ಆನ್ಲೈನ್ ಕ್ಲಾಸನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹದಿನೇಳನೇ ತಾರೀಕು ಅಂದರೆ ಶುಕ್ರವಾರದಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಎಷ್ಟನೇ ಬ್ಯಾಚ್ ಅಂದರೆ ಹನ್ನೆರಡನೇ ಬ್ಯಾಚು. ಇಷ್ಟೊತ್ತಿಗೆ ತುಂಬ ಬ್ಯಾಚ್ಗಳು ರನ್ ಆಗ್ತಿದ್ದು, ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ನಾನು ಸ್ಟಾಪ್ ಮಾಡಿದ್ದೆ. ಈಗ ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹನ್ನೆರಡನೇ ಬ್ಯಾಚಿಗೆ ನಾವು ಈ ಸದ್ಯ ಕಾಲಿಡ್ತಾ ಇದ್ದೀವಿ. ದೀಪಾವಳಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ, ಆಮೇಲೆ ಎಲ್ಲರೂ ಈ ಕೋರ್ಸನ್ನು ಕಲಿತು ಗುಡ್ ಟೇಲರ್ ಆಗಬೇಕು ಅಂತ ಹೇಳಿ ನನ್ನ ಆಸೆ ಐತಿ. ಈ ಕೋರ್ಸ್ ಒಳಗೆ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ. ಫಸ್ಟಿಗೆ ಇಲ್ಲಿ ಏನೇನಂತ ಏನಪ್ಪಾ ಅಂತಂದ್ರೆ ಫುಲ್ ಬ್ಲೌಸ್ ಕೋರ್ಸಿಂದು ಹನ್ನೆರಡನೇ ಬ್ಯಾಚ್ ಸ್ಟಾರ್ಟ್ ಆಗೋದದ. ಎಷ್ಟನೇ ತಾರೀಕಿಗೆ ಅಂದ್ರೆ ಹದಿನೇಳನೇ ತಾರೀಕಿಗೆ, ಅಂದ್ರೆ ಫ್ರೈಡೆ, ಶುಕ್ರವಾರ ದಿವಸ. ಓಕೆ, ಫ್ರೈಡೆ ಅಂದ್ರೆ ಶುಕ್ರವಾರ ಹದಿನೇಳನೇ ತಾರೀಕು ನಮ್ಮ ಫುಲ್ ಬ್ಲೌಸ್ ಕೋರ್ಸು ಹನ್ನೆರಡನೇ ಬ್ಯಾಚ್ ಸ್ಟಾರ್ಟ್ ಆಗೋದದ ಫ್ರೆಂಡ್ಸ್. ಓಕೆ, ಯಾರ್ಯಾರೆಲ್ಲ ಜಾಯಿನ್ ಆಗುವಂತ ಇಂಟ್ರೆಸ್ಟ್ ಅಲ್ಲ, ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಇದ್ರ ಬಗ್ಗೆ ಇನ್ನೂ ಎಲ್ಲ ಇನ್ಫಾರ್ಮೇಷನ್ ಇದ್ರೊಳಗೆ ಹೇಳಿರ್ತೀನಿ, ಬಟ್ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ಬೇಕು ಅಂದ್ರೆ ನನಗೆ ಮೆಸೇಜ್ ಅಥವಾ ಕಾಲ್ ಮಾಡ್ಬೋದು. ಓಕೆ, ಇಲ್ಲಿ ಫಸ್ಟಿಗೆ ನಾನು ಹೇಳ್ಕೊಡುವಂಥ ಬ್ಲೌಸ್ ಯಾವುದಪ್ಪ ಅಂತಂದ್ರೆ, ಫಸ್ಟಿಗೆ ಹೇಳ್ಕೊಡುವಂಥ blouse one tucks blouse. Okay, one tucks blouse ಅಂದ್ರೆ ಒನ್ ಟಕ್ಸ್ ಬ್ಲೌಸಿಂದಾನೇ ನಾವು ಸ್ಟಾರ್ಟ್ ಮಾಡೋಣ. ಆಮೇಲೆ ಇಲ್ಲಿ ಎರಡನೇದಂದ್ರೆ ಫೋರ್ ಟಕ್ಸ್ ಬ್ಲೌಸ್, ಅಂದ್ರೆ ಸಾದಾ ಬ್ಲೌಸ್ ಅಂತೀವಲ್ಲ, ನಾರ್ಮಲ್ ಬ್ಲೌಸು, ಆ ಥರ ಬ್ಲೌಸು. ಮೂರನೇದು ಕಟೋರಿ ಬ್ಲೌಸು, ಆಮೇಲೆ ಮೂರನೇದು ಕಟೋರಿ ಬ್ಲೌಸು, ನಾಲ್ಕನೇದು ಡಬಲ್ ಕಟೋರಿ ಬ್ಲೌಸು. ಇದೆಲ್ಲ ಮಹಾರಾಷ್ಟ್ರದ ಜಾಸ್ತಿ, ಈ ಕಡೆ ಜಾಸ್ತಿ ವೇರ್ ಮಾಡಲ್ಲ. ಇದು ಕೆಲವೊಂದು ಸತಿ ನಿಮಗೆ ಕಟಿಂಗ್ ಸ್ಟಿಚಿಂಗ್ ಬಂತು ಅಂದ್ರೆ ನೀವು ಅವ್ರಿಗೆ ವಾಪಸ್ ಕಳಿಸಬಾರ್ದು ಅಂಥೇಳಿ ನಾನು ಇದನ್ನ ಆ್ಯಡ್ ಮಾಡಿದ್ದೀನಿ, ಡಬಲ್ ಕಟೋರಿ ಬ್ಲೌಸು. ಆಮೇಲೆ prince cut blouse, okay, normal neck with prince cut blouse. ಆಮೇಲೆ boat neck blouse, front front back ಎರಡು ಬೋಟ್ ನೆಕ್ ಬ್ಲೌಸು. ಆಮೇಲೆ ಇನ್ನೊಂದು ತುಂಬ ಜನ ಕೇಳ್ತಿರುವಂಥ ಬ್ಲೌಸ್ ಇದು, back boat neck, front normal ಇರ್ತೈತಿ ಫ್ರೆಂಡ್ಸ್. ಅಂದ್ರೆ ಬ್ಯಾಕ ಹೈ ನೆಕ್ ಇರ್ತೈತಿ, ಅಂದ್ರೆ ಬೋಟ್ ಥರ ಬಂದಿರ್ತೈತಿ. ಇಲ್ಲೇನದ ಫ್ರಂಟ್ ನಾರ್ಮಲ್ ತಗೋತೀವಿ. ಓಕೆ, ಇದು ಬ್ಲೌಸು ತುಂಬ ಇಂಪಾರ್ಟೆಂಟು. ಆಮೇಲೆ ಇದು ತುಂಬ ನಾವು ವರ್ಕ್ ಅದು ಹಾಕಿ ಸ್ಟಿಚ್ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸ್ತೈತಿ ಈ ಬ್ಲೌಸು. ಆಮೇಲೆ high neck blouse, high neck blouse ಏನದ ನಿಮ್ಗೆ ಮೂರು ಇಂಚ್ ಕೊಳ್ಳಿಟ್ಟು ಆಮೇಲೆ ಫುಲ್ ಕ್ಲೋಸ್ ಇಟ್ಟು ಯಾವ ರೀತಿ ಹೊಲಿಬೇಕಂತೇಳಿ ಹೈ ನೆಕ್ ಬ್ಲೌಸ್ಗಳು ಹೇಳ್ಕೊಡ್ತೇನೆ. ಆಮೇಲೆ ಹಾಫ್ ಕಾಲರ್ ಬ್ಲೌಸು ಅಂದ್ರೆ ಅರ್ಧ ಅಷ್ಟೇ ಕಾಲರ್ ಬಂದಿರ್ತೈತಿ. ಫುಲ್ ಕಾಲರ್ ಬ್ಲೌಸು, ಇದು ಹತ್ತನೇ ಬ್ಲೌಸು, ಫುಲ್ ಕಾಲರ್ ಬ್ಲೌಸು.
ಫುಲ್ ಕಾಲರ್ ಬ್ಲೌಸ್ ಏನದ ಜಿಪ್ ಅಟ್ಯಾಚ್ ಮಾಡೋದದ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಹನ್ನೊಂದನೇದು ಸ್ಟ್ಯಾಂಡ್ ನೆಕ್, ನಾವು ಅಲ್ಟರ್ ನೆಕ್ ಅಂತೀವಲ್ಲ, ಸ್ಟ್ಯಾಂಡ್ ನೆಕ್ ಬ್ಲೌಸ್ ಅದ್ರದ್ದು. ಆಮೇಲೆ ಸಬ್ಯಸಾಚಿ ಬ್ಲೌಸ್. ನೆಕ್ಸ್ಟ್ ಏನದ ಹದಿಮೂರನೇದು Madhubala blouse. Madhubala blouse first ಇದನ್ನ ಆ್ಯಡ್ ಇದ್ದಿದ್ದಿಲ್ಲ, ಈಗ ಏನದ ಫಸ್ಟ್ ಬ್ಯಾಚ್ನವ್ರಿಗೂ ಕೂಡ ನಾನು ಇದನ್ನ ಕಳಿಸ್ಕೊಡ್ತೇನೆ ಫ್ರೆಂಡ್ಸ್. ಈ ವಿಡಿಯೋನ ನಾನು ಮಧುಬಾಲ ಬ್ಲೌಸಿನ ವಿಡಿಯೋನ ನಾನು ಅವರಿಗೆ ಕಳಿಸ್ಕೊಡ್ತೀನಿ. ಅದು ಇದು ಫಸ್ಟ್ ಯಾರು ತಗೊಂಡಿದ್ರಲ್ಲ ಅವ್ರಿಗೆ ಇದು ಆ್ಯಡ್ ಇದ್ದಿದ್ದಿಲ್ಲ, ಈಗ ನಾನು ಅದನ್ನ ಆ್ಯಡ್ ಮಾಡ್ತೀನಿ. ಮಧುಬಾಲ ಬ್ಲೌಸು ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹನ್ನೊಂದು ಬ್ಲೌ ಹನ್ನೊಂದು ಬ್ಯಾಚ್ನವರು ಕೂಡ ಈ ಮಧುಬಾಲ ಬ್ಲೌಸ್ ನಮಗೆ ಹೇಳ್ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಈ ವಿಡಿಯೋನ ಎಲ್ಲ ಬ್ಯಾಚಿನವ್ರಿಗೂ ಕಳಿಸ್ಕೊಡ್ತೀನಿ. ಓಕೆ, ಆಮೇಲೆ V neck with deep neck blouse ಅಂದ್ರೆ ವಿ ನೆಕ್ ಒಳಗೆ ನಾವು ಡೀಪ್ ನೆಕ್ ಇಟ್ಟು ಹೊಲಿಯುವುದನ್ನು ನಾನು ಹೇಳ್ಕೊಡ್ತೀನಿ. ಈ ಹದಿನಾಲ್ಕು ಬ್ಲೌಸದ್ದು ಏನದ all blouse one back neck design with sleeves designs, ಎಲ್ಲತ್ರದ್ದು ಒಂದೊಂದು ಪ್ಯಾಟರ್ನ್ ಇರ್ತದೆ ಫ್ರೆಂಡ್ಸ್. ಎಲ್ಲ ಬ್ಲೌಸಿಂದ ಈ ಹದಿನಾಲ್ಕು ಟೈಪ್ಸ್ ಏನದಾವಲ್ಲ, ಹದಿನಾಲ್ಕು ಟೈಪ್ಸಸ್ಸದ್ದು ಎಲ್ಲ ಒಂದೊಂದು ಬ್ಲೌಸದ್ದು ಬ್ಯಾಕ್ ನೆಕ್ ಮತ್ತು ಸ್ಲೀವ್ಸದ್ದು ಡಿಸೈನ್ ಇರ್ತಾವೆ. ಮತ್ತು ತುಂಬ ಜನ ಕೇಳ್ತಾ ಇರ್ತಾರೆ ಕ್ಯಾನ್ವಾಸ್ ಹಚ್ಚಿ ಸ್ಟಿಚ್ ಮಾಡೋದು ಹೇಳ್ಕೊಡ್ತೀರೇನಂತ, ಅದು ಕೂಡ ಇದ್ರೊಳಗೆ ಐತಿ. ಆಮೇಲೆ ಪ್ಯಾಡೆಡ್ ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡೋದು ತೋರಿಸ್ಕೊಟ್ಟಿನಿ ಕೋರ್ಸ್ ಒಳಗೆ. ಇಂಥದ್ದಿಲ್ಲ ಅನ್ನುವಂಗಿಲ್ಲ, ಯಾಕಂದ್ರೆ ಈ ಒಂದು ಕೋರ್ಸ್ ನೀವು ತಗೊಂಡ್ರಿ ಅಂತಂದ್ರೆ ಪರ್ಫೆಕ್ಟ್ ಟೇಲರ್ ಆಗೋದು ಗ್ಯಾರಂಟಿ ಫ್ರೆಂಡ್ಸ್. ಯಾಕಂದ್ರೆ ಬರೀ ಇಷ್ಟ ಆಲ್ ಬ್ಲೌಸ್ ಅಂದ್ರೆ ಎಲ್ಲ ಬ್ಲೌಸದ್ದು ಒಂದೊಂದು ಬ್ಯಾಕ್ ನೆಕ್ ಮತ್ತು ಸ್ಲೀವ್ಸದ್ದು ಡಿಸೈನ್ಸ್ ಅದಾವು. ಆಮೇಲೆ ಇನ್ನೊಂದು ಏನಂದ್ರೆ ಈ ಎಲ್ಲ ಬ್ಲೌಸದ್ದು ಕಟಿಂಗ್ ಮತ್ತು stitching with important tips. Okay, ಎಲ್ಲ ಬ್ಲೌಸದ್ದು ಕಟಿಂಗ್ ಮತ್ತು ಸ್ಟಿಚಿಂಗು ಮತ್ತು ಅದ್ರ ಜೊತೆ ಇಂಪಾರ್ಟೆಂಟ್ ಟಿಪ್ಸ್ಗಳನ್ನ ನಾನು ಹೇಳಿರ್ತೀನಿ. ಓಕೆ, ಆಮೇಲೆ ನೆಕ್ಸ್ಟ್ ಏನದ ಆಲ್ ಬ್ಲೌಸ್ ಕೋರ್ಸದ್ದು ಏನದ, ಈ ಎಲ್ಲ ಕೋರ್ಸದ್ದು ಏನದಲ್ಲ ನೋಟ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಅದ ಫ್ರೆಂಡ್ಸ್. ಈ ನೋಟ್ಸ್ ತೊಗೊಂಡು ನೀವು ಕ್ಲಾಸ್ ತೊಗೊಂಡ್ರೆ ಅಂದ್ರೆ ನಿಮ್ಗೆ ಕಲೀಲಿಕ್ಕೆ ತುಂಬ ಈಸಿ ಆಗ್ತದ. ಇದು ನಮ್ಮ ನೋಟ್ಸು, Ambika D fashion ಅಂತ ಹೇಳಿ ನಮ್ಮದು ಚಾನಲ್ ಲೋಗೋ ಅದ. ಆಮೇಲೆ ಇದು ಶ್ರೀ ಕಲ್ಯಾಣಿ ಶಿಕ್ಷಣ ಸಂಸ್ಥೆ ಅಂತ ಹೇಳಿ ನಮ್ಮದೊಂದು ಸಂಸ್ಥೆ ಅದ. ಇದು ನೋಡ್ಬೋದು ನೀವು. ಇದ್ರೊಳಗೆ ಡೈಗ್ರಾಮ್ ಮತ್ತು ಇಂಪಾರ್ಟೆಂಟ್ ಟಿಪ್ಸ್ ಮತ್ತು ಅದರ ಡೈಗ್ರಾಮದು ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇದು ಬರೀ ಬ್ಲೌಸ್ ಅಷ್ಟೇ ಇರ್ತದ. ಕೆಲವೊಬ್ರು ಡ್ರೆಸ್ಸಿಂದು ಕೇಳ್ತಿರ್ತೀರಿ, ಡ್ರೆಸ್ಸಿಂದ ನನಗೆ ರೆಡಿ ಮಾಡೋಕೆ ಟೈಮೇ ಸಿಗವಲ್ದು, ಅದನ್ನು ರೆಡಿ ಮಾಡ್ತೀನಿ, ನಾನು ಸ್ವಲ್ಪ ಟೈಮ್ ಕೊಡ್ರಿ. ಇದು ಏನದ blouse course, full blouse course. ಇದ್ರ ಬೆಲೆ ಕೇವಲ ಆರುನೂರ ಐವತ್ತು ರೂಪಾಯಿ. ಎಲ್ಲ ಕೊರಿಯರ್ ಚಾರ್ಜ್ ಅದೆಲ್ಲ ನಮ್ಮ ಕಡೆ ಇರ್ತೈತಿ. ನೀವು ಬರೇ ಪೇ ಮಾಡಿ ನಿಮ್ಮ ಅಡ್ರೆಸ್ ಹಾಕಿದ್ರಿ ಅಂದ್ರೆ ನಾವು ತಲುಪಿಸೋ ಜವಾಬ್ದಾರಿ ನಮ್ಮದು. ಮತ್ತು ಅಡ್ರೆಸ್ ಮಾತ್ರ ಕರೆಕ್ಟಾಗಿ ಹಾಕಬೇಕು. ಕೆಲವೊಂದಿಷ್ಟು ವಾಪಸ್ ಬಂದವು ಕೊರಿಯರ್ಗಳು, ತುಂಬ ಜನ ತೊಗೊಂಡಾರ. ಏನು ಆಮೇಲೆ ಅಲ್ಲಿ ಕಳಿಸ್ತೀರೇನ್ರಿ ಇಲ್ಲಿ ಕಳಿಸ್ತೀರೇನ್ರಿ ಅಂತ ಕೇಳ್ತಾ ಇರ್ತೀರಿ. ಇದು ತುಂಬ ಊರುಗಳಿಗೆಲ್ಲ ಕಳಿಸೀವಿ ಫ್ರೆಂಡ್ಸ್. ಯಾಕಂದ್ರೆ ಆ ಕಡೆ ಆಂಧ್ರ ಆಗ್ಬೋದು, ಚೆನ್ನೈ ಆಗ್ಬೋದು, ಬೇರೆ ಬೇರೆ ಊರುಗಳಿಗಾಗ್ಬೋದು ಎಲ್ಲ. ಆಮೇಲೆ ಬಿಹಾರ ಈ ಕಡೆ ಎಲ್ಲ ಈ ನೋಟ್ಸ್ ಹೋಗ್ಯಾವ ನಮ್ಮ. ಆಲ್ ಇಂಡಿಯಾ ಅವೈಲೇಬಲ್ ಅದ ಫ್ರೆಂಡ್ಸ್. ಇದಕ್ಕೆ ಕೇವಲ ಆರುನೂರ ಐವತ್ತು ರೂಪಾಯಿ ಮಾತ್ರ. ಈ ನೋಟ್ಸದ್ದು ಪ್ರೈಸ್ ಏನದ ಕೇವಲ ಆರುನೂರ ಐವತ್ತು ರೂಪಾಯಿ ಮಾತ್ರ. ಆಮೇಲೆ ಇನ್ನೇನದ, ಇದ್ರ ಜೊತೆಗೆ ನಿಮ್ಗೆ ಇದೆಲ್ಲ ಕೋರ್ಸ್ ಮುಗಿಸಿದ್ರಿಪ್ಪ ಅಂತಂದ್ರೆ ಲಾಸ್ಟಲ್ಲಿ ನಾನು ಸರ್ಟಿಫಿಕೇಟ್ ಕೂಡ ಕೊಡ್ತೀನಿ. ಆದ್ರೆ ಸರ್ಟಿಫಿಕೇಟ್ ಚಾರ್ಜ್ ಮಾತ್ರ ಎಕ್ಸ್ಟ್ರಾ. ಯಾಕಪ್ಪ ಎಕ್ಸ್ಟ್ರಾ ಅಂತಂದ್ರೆ ನಮ್ಮ ಕೋರ್ಸಿನ ಬೆಲೆ ತುಂಬ ಕಡಿಮೆ ಅದ ಫ್ರೆಂಡ್ಸ್. ಎಷ್ಟು ಅಂತಂದ್ರೆ ಕೇವಲ ಅಂದ್ರೆ ಮೂರು ಸಾವಿರ ರೂಪಾಯಿ ಅಷ್ಟೇ ಅದ ಫ್ರೆಂಡ್ಸ್. ಇಷ್ಟೆಲ್ಲ ನೀವು ಕಲಿಬೇಕಾದ್ರೆ ಬರೇ ಮೂರು ಸಾವಿರ ರೂಪಾಯಿ ಅಷ್ಟೇ. ಅದು ಹೆಂಗಪ್ಪ ಅಂತಂದ್ರೆ ಕೆಲವೊಬ್ರು ತುಂಬ ಕಷ್ಟದೊಳಗೂ ಇದ್ದವ್ರು ಇರ್ತಾರೆ, ಎಲ್ಲರೂ ಅನುಕೂಲಸ್ಥರು ಇರಂಗಿಲ್ಲ. ಅದಕ್ಕೆ ನಾನು ಏನು ಇದ್ರೊಳಗೆ ಮೂರು ಸಾವಿರ ರೂಪಾಯಿ ಒಳಗೆ ಏನು ಮಾಡೀನಿ ಅಂತಂದ್ರೆ ಎರಡು ಸಾವಿರ ರೂಪಾಯಿ ಫಸ್ಟಿಗೆ ಪೇ ಮಾಡಿ ನೀವು ಜಾಯಿನ್ ಆಗಬೇಕು. ಆಮೇಲೆ ಒಂದು ಸಾವಿರ ರೂಪಾಯಿ ಏನದ ಹತ್ತು ಕ್ಲಾಸ್ ಆಗಿಂದ ನೀವು ಪೇ ಮಾಡಬೇಕು. ಓಕೆ, ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ. ಅನುಕೂಲಸ್ಥರು ಇದ್ರಿ ಅಂದ್ರೆ ನೀವು ಒಮ್ಮೆಲೆಗೆ ಮೂರು ಸಾವಿರ ರೂಪಾಯಿ ಹಾಕಿ ಬಿಡ್ಬೋದು, ಫೋನ್ಪೇ ಮಾಡ್ಬೋದು. ಇಲ್ಲಪ್ಪ ನಮ್ಗೆ ಈ ಫಸ್ಟಿಗೆ ನಾನು ಎರಡು ಸಾವಿರ ರೂಪಾಯಿ ಅಷ್ಟೇ ಕಟ್ತೀನಿ, ಆಮೇಲೆ ಒಂದು ಸಾವಿರ ರೂಪಾಯಿ ಕಟ್ತೀನಿ ಅಂತಂದ್ರೆ ಓಕೆ, ಅದಕ್ಕೂ ರೆಡಿ. ಎರಡು ಎರಡು ಸಾವಿರ ರೂಪಾಯಿ ಫಸ್ಟಿಗೆ ಕಟ್ಬೋದು, ಆಮೇಲೆ ಹತ್ತು ಕ್ಲಾಸ್ ಆಗಿಂದ ಒಂದು ಸಾವಿರ ರೂಪಾಯಿ ಆಮೇಲೆ ಕಟ್ಬೋದು. ಓಕೆ, ಆಮೇಲೆ ಇನ್ನೊಂದು ಏನಂದ್ರೆ ರೆಕಾರ್ಡೆಡ್ ವಿಡಿಯೋಸ್ಗಳು ಇರ್ತಾವೆ ಫ್ರೆಂಡ್ಸ್. ಇದು ಲೈವ್ ಕ್ಲಾಸ್ ಇರಂಗಿಲ್ಲ, ನಾವು ವಿಡಿಯೋ ಮಾಡಿ ನಿಮ್ಗೆ ವಾಟ್ಸಪ್ಪಿಗೆ ಕಳಿಸ್ಕೊಡ್ತೀನಿ. ಯಾರು ಪೇ ಮಾಡಿರ್ತಿರಲ್ಲ ಅವ್ರಿಗಷ್ಟೇ ಈ ವಿಡಿಯೋಗಳು ಹೋಗ್ತಾವು, ರೆಕಾರ್ಡೆಡ್ ಕ್ಲಾಸ್ಗಳು ಇರ್ತಾವೆ. ಆಮೇಲೆ ಇದಕ್ಕೆ ಟೈಮಿಂಗ್ ಎಷ್ಟು ಅಂದ್ರೆ ತುಂಬ ದಿನ ನಾನು ತಗೋತಾ ಇಲ್ಲ, ಡೈಲಿ ಒಂದು ವಿಡಿಯೋ ಇರ್ತದೆ, ಸಂಡೇ ಒಂದಿನ ಸೂಟಿ ಇರ್ತದೆ. ಫೋರ್ಟಿ ಫೈವ್ ಡೇಸ್ ಒಳಗೆ ನಾನು ಈ ಕೋರ್ಸನ್ನು ಮುಗಿಸ್ಕೊಡ್ತೀನಿ ನಿಮ್ಗೆ. ಕೇವಲ ಒಂದೂವರೆ ತಿಂಗಳೊಳಗೆ ನೀವು good tailor, become a good tailor. Okay, ಇದೆಲ್ಲ ನಿಮ್ಗೆ ಹೇಳ್ಕೊಟ್ಟಿನಿ. ಈ ಕೋರ್ಸಿಂದ ಯಾರು ಮಿಸ್ ಮಾಡ್ಕೋಬೇಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇಷ್ಟು ನೀವೆಲ್ಲ ಹೊರಗಡೆ ಎಲ್ಲ ವಿಚಾರಿಸಿ ನನ್ನ ಕಡೆ ಬನ್ನಿ ಫ್ರೆಂಡ್ಸ್. ಯಾಕಂದ್ರೆ ಹೊರಗಡೆ ಎಲ್ಲ ಬರೀ ಒಂದೊಂದು ಕೋರ್ಸಿಗೆ ಅಂದ್ರೆ ಬರೀ ನೀವು ಬೋಟ್ನೆಕ್ ಬ್ಲೌಸಿಗೆ ಅಷ್ಟೇ ಜಾಯಿನ್ ಆದ್ರಿ ಅಂದ್ರೆ, ಅಥವಾ ಸಬ್ಯಸಾಚಿ ಮಧುಬಾಲ ಇಷ್ಟೇ ಜಾಯಿನ್ ಆಗಿ, ಇವಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಪ್ರೈಸ್ ಇರ್ತಾವೆ, ತುಂಬಾನೇ ಕಾಸ್ಟ್ಲಿ ಇರ್ತದ. ಹತ್ತು ಸಾವಿರ, ಹನ್ನೆರಡು ಸಾವಿರ, ಇಪ್ಪತ್ತೈದು ಸಾವಿರ ಈ ರೀತಿ ಇರ್ತದ. ಅದಕ್ಕೆ ನಾನು ಒಂದು ರೀಸನೇಬಲ್ ಪ್ರೈಸ್ ಅಂತ ಹೇಳಿ ನನಗೂ ಅನುಕೂಲ ಆಗಬೇಕು ಅಥವಾ ಈ ಕ್ಲಾಸ್ ತಗೊಳ್ಳೋರಿಗೂ ಅನುಕೂಲ ಆಗ್ಬೇಕಂತ ಹೇಳಿ ನಾನು ಇದನ್ನ ಮಾಡಿದ್ದೀನಿ. ಕೇವಲ ಮೂರು ಸಾವಿರ ರೂಪಾಯಿ ಅಷ್ಟೇ. ಜಾಸ್ತಿ ಯಾರ್ಯಾರೆಲ್ಲ ಜಾಯಿನ್ ಆಗ್ಬೇಕನ್ನತ್ತಿರಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಹದಿನೇಳನೇ ತಾರೀಕಿನ ಒಳಗಾಗಿ ಅಂದ್ರೆ ನಾಳೆ ನಾಡ್ದು ಎರಡು ದಿವಸ ನೀವು ಜಾಯಿನ್ ಆಗ್ಬೋದು. ನಾನು ಶುಕ್ರವಾರ ದಿವಸ ಮಧ್ಯಾಹ್ನ ಅಂದ್ರೆ ಶುಕ್ರವಾರ ದಿವಸ ಸಂಜೆ ಮಾಡ ಫಸ್ಟ್ ಡೇ ಒಂದೇ ನಾನು ಸಂಜೆ ನಾಲ್ಕು ಗಂಟೆಗೆ ವಿಡಿಯೋ ಎಲ್ಲರಿಗೂ ಯಾರ್ಯಾರು ಕ್ಲಾಸಿಗೆ ಜಾಯ್ನ್ ಆಗಿರ್ತಿರಲ್ಲ ಅವ್ರಿಗೆಲ್ಲನೂ ನಾನು ಸಂಜೆ ನಾಲ್ಕು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇನ್ನೂ ಏನದ, ನಿಮ್ಗೆ ಎರಡು ದಿವಸ ಟೈಮ್ ಅದ. ಎರಡು ದಿವಸ ಒಳಗಾಗಿ ಎಲ್ಲರೂ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ ಜಾಯಿನ್ ಆಗ್ಬೋದು ಫ್ರೆಂಡ್ಸ್. ಈ ಚಾನ್ಸನ್ನು ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಇಷ್ಟು ರೀಸನೇಬಲ್ ಪ್ರೈಸ್ ಒಳಗೆ ಇಷ್ಟೆಲ್ಲಾನು ಕೂಡ ನೋಡ್ಬೋದು ನೀವು. ಸುಮಾರು ಹದಿನಾಲ್ಕು ಥರದ ಬ್ಲೌಸ್ ಅದಾವು. ಆಮೇಲೆ ಇದ್ರ ಜೊತೆ ನಿಮ್ಗೆ ನೋಟ್ಸ್ ಬೇಕಂದ್ರೂ ಇದ್ರ ಆರುನೂರ ಐವತ್ತು ರೂಪಾಯಿ ಕೊಟ್ಟು ತೊಗೋಬೋದು. ನಮ್ಮ ಕಡೆ ಸರ್ಟಿಫಿಕೇಟ್ನು ಅವೈಲೇಬಲ್ ಅದ. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ಬೇಗ ಬೇಗನೆ ಜಾಯಿನ್ ಆಗ್ರಿ ಫ್ರೆಂಡ್ಸ್. ಎಲ್ರಿಗೂ ಕೂಡ ನಮಸ್ಕಾರ.